ಅನ್ಯ ಜನಾಂಗದಲ್ಲಿ ಆತನ ಘನವನ್ನು, ಎಲ್ಲ ಜನಾಂಗಗಳಲ್ಲಿ ಆತನ ಅದ್ಭುತಗಳನ್ನು ವಿವರಿಸಿರಿ. ಶನಿವಾರ 15ನೇ ನವೆಂಬರ್ 2025ನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಯೆಹೋಶುವನು 23ನೇ ಅಧ್ಯಾಯದ 10ನೇ ವಚನ. ನಿಮ್ಮಲ್ಲಿ ಇರುವ ಒಬ್ಬನು 1000 ಮಂದಿಯನ್ನು ಹಿಂದಟ್ಟುವನು, ನಿಮ್ಮ ದೇವರಾದ ಕರ್ತನು ನಿಮಗೆ ವಾಗ್ದಾನ ಮಾಡಿದ ಹಾಗೆ ಆತನೇ ನಿಮಗೋಸ್ಕರ ಯುದ್ಧ ಮಾಡುತ್ತಾನೆ ಎಂಬುವಂಥದ್ದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಶುಭೋದಯ. ನಾವುಗಳು ಹೋರಾಟ ಮಾಡುವುದಕ್ಕೆ ದೇವರು ತಾನೇ ನಮ್ಮಲ್ಲಿ ಶಕ್ತಿಯನ್ನು ತುಂಬಿಸಿದ್ದಾನೆ. ದೇವರು ನಮಗೋಸ್ಕರ ಹೋರಾಡುತ್ತಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ಹೋರಾಡುವುದಕ್ಕೆ ಶಕ್ತಿ. ಕರ್ತನಲ್ಲಿ ಪ್ರಿಯರೇ, ಯೆಹೋಶುವನು ತನ್ನ ಜೀವನದ ಅಂತಿಮ ಗಳಿಗೆಯಲ್ಲಿ ತಾನು ಬಲಹೀನನಾಗಿದ್ದಾನೆ, ತನ್ನ ಕಾರ್ಯ ಮುಗಿದಿದೆ ಎಂಬುದಾಗಿ ನೆನೆಸಿಕೊಂಡು ತನ್ನ ಜನರನ್ನು ಕರೆದು ಅವರಿಗೆ ವಿಶೇಷವಾದಂಥ ಬೋಧನೆಯನ್ನು ಹೇಳಿದನು. ದೇವರು ಅವರೊಂದಿಗೆ ಯಾವ ರೀತಿಯಲ್ಲಿ ಇದ್ದು ಅವರು ವಾಗ್ದಾನ ಮಾಡಿದಂಥ ದೇಶಕ್ಕೆ ಸೇರುವುದಕ್ಕೆ ಎಲ್ಲ ವಿಧವಾದಂಥ ಕಾರ್ಯಗಳನ್ನು ಮಾಡಿ, ಅದ್ಭುತಗಳನ್ನು ಮಾಡಿ, ಜಯಗಳನ್ನು ಅನುಗ್ರಹಿಸಿಕೊಟ್ಟು ನಡೆಸಿಕೊಂಡು ಬಂದಿದ್ದಾನೆ. ಅದನ್ನು ಎಂದಿಗೂ ಮರೆಯಬಾರದೆಂಬುದಾಗಿ ಹೇಳಿದನು. ಅಷ್ಟು ಮಾತ್ರವಲ್ಲದೆ ಬಹಳ ಸ್ಪಷ್ಟವಾಗಿ ಯೆಹೋಶುವನು ತಿಳಿಸುವಂಥದ್ದೇನೆಂದರೆ, ಪ್ರತಿಯೊಬ್ಬನು ಅಂದರೆ ಪ್ರತಿಯೊಬ್ಬ ವ್ಯಕ್ತಿ 1000 ಜನರನ್ನು ಹಿಂದಟ್ಟುವಂಥ ಶಕ್ತಿ ಹೊಂದಿದವನಾಗಿದ್ದನು. ಆ ಶಕ್ತಿ ಬಂದದ್ದು ದೇವರಿಂದಲೇ. ದೇವರು ತಾನೇ ಅವರಿಗೋಸ್ಕರವಾಗಿ ಹೋರಾಟ ಮಾಡಿ ಅವರಿಗೆ ಜಯವನ್ನು ಅನುಗ್ರಹಿಸಿಕೊಟ್ಟಿದ್ದಾನೆ. ಅದನ್ನು ಮರೆಯಬಾರದೆಂಬುದಾಗಿ ಹೇಳುವಂಥವನಾಗಿದ್ದಾನೆ. ಕರ್ತನಲ್ಲಿ ಪ್ರಿಯರೇ, ಈಗಿನ ಹೋರಾಟಗಳೇನೆಂದರೆ ಅನೇಕ ದುಷ್ಟ ಶಕ್ತಿಗಳೆಂದರೆ ವಿವಿಧ ರೀತಿಯಾದಂಥ ದುಷ್ಟತನ ಇರ್ತಕ್ಕಂಥ ಶಕ್ತಿಗಳು ನಮ್ಮಲ್ಲೇ ಇರಬಹುದು, ಅಥವಾ ನಾವು ಹೋರಾಟ ಮಾಡುವಂಥ ಪರಿಸ್ಥಿತಿಗಳಲ್ಲಿರಬಹುದು. ಇಂಥವುಗಳನ್ನು ನಾವು ಜಯಿಸಲಿಕ್ಕೆ ನಾವಾಗಿ ನಾವು ಅನೇಕ ಸಂದರ್ಭದಲ್ಲಿ ಸಾಧ್ಯವೇ ಇಲ್ಲ. ನಮ್ಮಲ್ಲಿ ಬಲಹೀನತೆ ಉಂಟು. ಆದರೆ ದೇವರು ತಾನೇ ನಮ್ಮೊಂದಿಗಿದ್ದು, ದೇವರು ತಾನೇ ನಮಗೋಸ್ಕರವಾಗಿ ಯುದ್ಧ ಮಾಡಿ ನಮ್ಮನ್ನು ಜಯಶಾಲಿಯನ್ನಾಗಿ ಮಾಡಿ ಸಮಾಧಾನವನ್ನು ಕೊಟ್ಟು ನಾವುಗಳು ಅನೇಕರಿಗೆ ಸಾಕ್ಷಿಯಾಗುವಂತೆ ಮಾಡುವಂಥವನಾಗಿದ್ದಾನೆ. ಇದು ದೇವರು ಮಾಡುವಂಥ ಕಾರ್ಯವೇ. ಮತ್ತು ದೇವರ ಕಾರ್ಯದಲ್ಲಿ ಸಮಾಧಾನ, ಒಳ್ಳೆತನ, ಕೃಪೆ, ಆಶೀರ್ವಾದ, ಸಮಾನತೆ, ಸಮೃದ್ಧಿ ಇರುವಂಥದ್ದು. ಅದು ದೇವರು ತಾನೇ ಒದಗಿಸಿಕೊಡುತ್ತಾನೆ. ಅದನ್ನು ನಂಬುತ್ತಾ ದೇವರನ್ನು ನಿರೀಕ್ಷಿಸಿ ದೇವರಲ್ಲಿ ನಮ್ಮನ್ನು ನಾವು ಸಮರ್ಪಿಸಿಕೊಳ್ಳೋಣ. ದೇವರು ತಾನೇ ನಮ್ಮೊಂದಿಗಿದ್ದು ಹೋರಾಟ ಮಾಡುವಂಥವನಾಗಿದ್ದಾನೆ. ಕರ್ತನೇ, ದಯಾಮಯ ಸ್ವಾಮಿ, ನೀನು ನಮಗೆ ಹೋರಾಟ ಮಾಡುತ್ತಿ ಎಂಬ ನಂಬಿಕೆಯಲ್ಲಿ ನಾವು ನಮ್ಮನ್ನು ನಿನಗೆ ಸಮರ್ಪಿಸಲು ಬಲಪಡಿಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೆವು ತಂದೆಯೇ, ಆಮೇನ್.